ಈ ವಿಶ್ವವಿದ್ಯಾಲಯ ಪರಿಕಲ್ಪನೆ ಬದಲಾವಣೆ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಐವತ್ತನೇ ದಶಕ, ಅರವತ್ತನೇ ದಶಕ, ಎಪ್ಪತ್ತನೇ ದಶಕದಲ್ಲಿ ಯೂನಿವರ್ಸಿಟಿ ಆಗಿತ್ತು. ಅವತ್ತಿನ ಕಾಲೇಜ್ ಸಂಖ್ಯೆ, ಅವತ್ತಿನ ವಿದ್ಯಾರ್ಥಿಗಳ ಸಂಖ್ಯೆ, ಅವತ್ತಿನ ಕೋರ್ಸ್ಗಳು ಭಾಳಷ್ಟು ಬದಲಾವಣೆ ಆಗಿದೆ. ನಾವು ಜಿಲ್ಲೆಯ ಒಂದು ಗಮನದಲ್ಲಿಟ್ಟುಕೊಂಡು ಹಿಂದುಳಿದ ಜಿಲ್ಲೆ, S C, S T, O B C ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಹೊಸ ವಿಶ್ವವಿದ್ಯಾಲಯ ಮಾಡಿದ್ದೇವೆ. ಈ ವಿಶ್ವವಿದ್ಯಾಲಯಕ್ಕೆ ಏನು ರೆಗ್ಯುಲರ್ ವಿಶ್ವವಿದ್ಯಾಲಯ ಇದೆ, ಅಷ್ಟು ದುಡ್ಡು ಬೇಕಾಗಿಲ್ಲ. ಆದರೂ ಕೂಡ ಒಂದು ನಯಾ ಪೈಸಾ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ವಿಶ್ವವಿದ್ಯಾಲಯ ಕೊಟ್ಟಿಲ್ಲ. ತಮ್ಮದೇ ಆದಂಥ ವಿದ್ಯಾರ್ಥಿಗಳು ಕೊಡುವಂಥ ಫೀಸ್ನಲ್ಲಿ ಅದನ್ನೆಲ್ಲ ನಡೆಸ್ತಾ ಇದ್ದಾರೆ. ಎಲ್ಲ ಪಿ ಜಿ ಸೆಂಟ್ರಲ್ ಇರೋದರಿಂದ ಯಾವುದೇ ಭೂಮಿ ಅಥವಾ ಬಿಲ್ಡಿಂಗಿಂದ ಯಾವುದೇ ಕೊರತೆ ಇಲ್ಲ. Digital education, long distance education ಎಲ್ಲವನ್ನು ಕೂಡ ಸಮರ್ಪಕವಾಗಿ ಮಾಡ್ತಾ ಇದ್ದಾರೆ. ಆ ಜಿಲ್ಲೆಯ ಶಿಕ್ಷಣ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾಗಿ ಆ ಜಿಲ್ಲೆಯ ಬಡವರು, S C, S T, O B C ಹೆಣ್ಣು ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಭಾಳಷ್ಟು ಅನುಕೂಲ ಆಗಿದೆ. ಇದನ್ನು ಬಂದ್ ಮಾಡೋ ಮುಖಾಂತರ ಭಾಳ ದೊಡ್ಡ ಪ್ರಮಾಣದಲ್ಲಿ S C, S T, O B C ಮತ್ತು ಹೆಣ್ಣುಮಕ್ಕಳ ಹೈಯರ್ ಎಜುಕೇಷನ್ಗೆ, ಉನ್ನತ ಶಿಕ್ಷಣಕ್ಕೆ ಭಾಳ ದೊಡ್ಡ ಕೊಡಲೆ ಪೆಟ್ಟು ಬೀಳ್ತದೆ. ಇದು ಪರಿಕಲ್ಪನೆ ಇಲ್ಲದೆ ಮಾಡ್ತಾ ಇದ್ದಾರೆ. ಇದನ್ನು ಎಲ್ಲ ಜಿಲ್ಲೆಯ ಜನ ಈಗಾಗಲೇ ವಿರೋಧ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ವಿರೋಧ ಮಾಡ್ತಾ ಇದ್ದಾರೆ, ಟೀಚರ್ಸ್ ವಿರೋಧ ಮಾಡ್ತಾ ಇದ್ದಾರೆ, ಬುದ್ಧಿಜೀವಿಗಳು ವಿರೋಧ ಮಾಡ್ತಾ ಇದ್ದಾರೆ. ಇವುಗಳನ್ನು ಅಲ್ಪ ದುಡ್ಡಿನಲ್ಲಿ ಸ್ಟ್ರೆಂಗ್ದನ್ ಮಾಡಿ ಇವುಗಳನ್ನು ಹೆಚ್ಚಿಸುವ ಜಾಗದಲ್ಲಿ ಸರ್ಕಾರ ಮಾಡ್ತಿರುವಂಥದ್ದು ಘೋರ ಅನ್ಯಾಯ. ಮತ್ತು ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ, ಏನು ಹಳೆಯ ವಿಶ್ವವಿದ್ಯಾಲಯ ಇದ್ದಾವೆ, ನೂರಾರು ಕೋಟಿ ರೂಪಾಯಿ ವರ್ಷ ಖರ್ಚು ಮಾಡ್ತಾರೆ. ಅದರಲ್ಲಿ ಸ್ಥಿತಿಗತಿ ಏನಿದೆ, ಎಷ್ಟೋ ವೇಕೆನ್ಸಿಗಳಿದೆ, ಯಾವುದು ಕ್ಲಾಸ್ ನಡೀತಾ ಇಲ್ಲ, ಎಲ್ಲಿ ಟೀಚರ್ ಇದ್ದರೆ ಅಲ್ಲಿ ವಿದ್ಯಾರ್ಥಿಗಳಿಲ್ಲ, ಅತ್ಯಂತ ಅಧೋಗತಿಗೆ ಹೋಗಿದೆ, ಭ್ರಷ್ಟಾಚಾರದ ಕೂಪಗಳಾಗಿದ್ದಾವೆ. ಅದನ್ನು ಸರಿಪಡಿಸೋಬಿಟ್ಟು ಈಗಾಗಲೇ ಎರಡು ವರ್ಷದಲ್ಲಿ ಒಳ್ಳೆಯ ಹೆಸರು ತೆಗೆದುಕೊಂಡಿರುವಂಥ ಈ ವಿಶ್ವವಿದ್ಯಾಲಯನ ಇವತ್ತು ಅವರು ಮುಚ್ಚಕ್ಕೆ ಹೊರಟಿರುವಂಥದ್ದು ನಿಜವಾಗಲೂ ಕೂಡ ಒಂದು ದೊಡ್ಡ ಕೊಡಲೆ ಪೆಟ್ಟು ಉನ್ನತ ಶಿಕ್ಷಣಕ್ಕೆ ಈ ಸರ್ಕಾರ ಕೊಟ್ಟಂಗಾಗುತ್ತೆ. ಎನ್ ಇ ಪಿ ವಿಚಾರದಲ್ಲೂ ಹಾಗೆ ಮಾಡಿದ್ದಾರೆ, ಈ ವಿಚಾರದಲ್ಲೂ ಹಾಗೆ ಮಾಡಿದ್ದಾರೆ. ಇದೊಂದು ಘೋರ ಅನ್ಯಾಯ. ಇದರ ವಿರುದ್ಧ ಬುದ್ಧಿಜೀವಿಗಳಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು ಎಲ್ಲರೂ ಕೂಡ ಜಿಲ್ಲೆಯ ಜನ ಇದನ್ನು ಪ್ರತಿಭಟಿಸಬೇಕು ಮತ್ತು ಇದರ ವಿರುದ್ಧ ಕಾನೂನು ಸಮರ ಮಾಡುವಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತೇನೆ. ಹದಿನೆಂಟು ಸಾವಿರ ಕೋಟಿ ಅನ್ಯಾಯ ಆಗಿರುವಂಥದ್ದು ಶುದ್ಧ ಸುಳ್ಳು. ಜಲ್ ಜೀವನ್ ಮಿಷನ್ ಕಳೆದ ನಾಲ್ಕು ವರ್ಷದಿಂದ ಆಗ್ತಾ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಿಂದ ಆಗ್ತದೆ.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಖರ್ಚು ಮಾಡಿದ ಮೇಲೆ ಆ ಹಣ ಬಿಡುಗಡೆ ಆಗ್ತದೆ. ಇವತ್ತು ರಾಜ್ಯ ಸರ್ಕಾರ ತನ್ನ ಖಜಾನೆ ಖಾಲಿ ಮಾಡಿಕೊಂಡು ದಿವಾಳಿಯಾಗಿ ಸಂಪೂರ್ಣ ಖರ್ಚು ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಆ ಖರ್ಚು ಮಾಡಿದ ಮೇಲೆ ಅದರೆಲ್ಲ ದಾಖಲೆಗಳನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿದರೆ ಖಂಡಿತವಾಗೂ ಆ ವರ್ಷದಲ್ಲಿ ಎಷ್ಟು ಸ್ಯಾಂಕ್ಷನ್ ಇದೆ ಪೂರ್ತಿ ಸಿಗ್ತದೆ. ನಾವು ಕೂಡ ಆ ಹಣ ಬಿಡುಗಡೆ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ನಾವು ಕೂಡ ಸಹಕಾರ ಮಾಡ್ತೀವಿ. ಆದರೆ ರಾಜ್ಯ ಸರ್ಕಾರ ಸುಳ್ಳು ಹೇಳೋದನ್ನು ಬಿಡಬೇಕು. ಸತ್ಯ ಏನಿದೆ ಎಲ್ಲ ಮಾಹಿತಿಗಳನ್ನು ನಮಗೆ ಕೊಟ್ಟಿದ್ದಾದರೆ ಖಂಡಿತವಾಗೂ ಸಂಬಂಧಪಟ್ಟಂಥ ಸಚಿವರಿಗೆ ಮಾತಾಡಿ ಆ ಹಣ ಬಿಡುಗಡೆ ಮಾಡೋ ಪ್ರಯತ್ನ ಮಾಡ್ತೀವಿ. ಆದರೆ ಎಲ್ಲದರಾಗೂ ರಾಜಕಾರಣ ಮಾಡಿ ಕೇಂದ್ರದ ಮೇಲೆ ಬೊಟ್ಟು ಮಾಡಿ ತೋರಿಸುವಂಥ ಈ ಪ್ರವೃತ್ತಿ ರಾಜ್ಯಕ್ಕೆ ಒಳ್ಳೆಯದಲ್ಲ, ರಾಜ್ಯ ಸರ್ಕಾರಕ್ಕೆ ಒಳ್ಳೆಯದಲ್ಲ. ಇದರಲ್ಲಿ ರಾಜಕಾರಣ ಬೆರೆಸಬಾರ್ದು ಅಂಥೇಳಿ ನಾನು ಆಗ್ರಹವನ್ನು ಮಾಡ್ತೇನೆ.